ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. 9:30 ಆಗಿದೆ. ಇವತ್ತು ಗ್ರಹಣ ಅಂದರೆ ನಮ್ಮ ದೇಶಕ್ಕೆ ಅಷ್ಟು ಎಫೆಕ್ಟ್ ಇಲ್ಲ, ಬಟ್ ಪ್ರೆಗ್ನೆಂಟ್ಸ್ ಎಲ್ಲ ಇರೋರು ಸ್ವಲ್ಪ ಹುಷಾರಾಗಿರಿ ಅಂತ ಒಂದು ಯೂಟ್ಯೂಬಲ್ಲಿ, ನ್ಯೂಸಲ್ಲಿ ಎಲ್ಲ ಕಡೆ ನೋಡಿದೆ. ಸೊ ಗ್ರಹಣ ಅಂತಂದರೆ ಯಾರಿಗೆ ಆದರೂ ಭಯ ಆಗುತ್ತೆ. ಪ್ರೆಗ್ನೆಂಟ್, ಅದು ಪ್ರೆಗ್ನೆಂಟಲ್ಲಿ ಗ್ರಹಣ ಏನಾದರೂ ಬಂತು ಅಂತಂದರೆ ಅವರು ಏನು ತರಕಾರಿ ಎಲ್ಲ ಕಟ್ ಮಾಡೋಂಗಿಲ್ಲ, ಮೀನ್ಸ್ ಚಾಕು, ಕತ್ರಿ, ಈ ಥರ ಸೂಜಿ, ಆ ಥರದ್ದೇನು ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನಂತೂ ರೂಮಲ್ಲಿ ಸೆಟಲ್ ಆಗಿಬಿಟ್ಟಿದ್ದೀನಿ. ಮಾರ್ನಿಂಗ್ 9:27ರಿಂದ ಶುರುವಾಗಿ 3:30ವರೆಗೂ ಏನೋ ಇರುತ್ತೆ ಗ್ರಹಣ ಅಂತ ಹೇಳಿದರು. ಸೊ ಸೂರ್ಯನ ಬೆಳಕು ಬರಬಾರ್ದು ಅಂತ. ಇಲ್ಲಿ ರೂಮ್ಗೆ ಅಷ್ಟು ಸೂರ್ಯನ ಬೆಳಕೆ ಬರಲ್ಲ, ಯಾಕಂತಂದರೆ ಇಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗೋಗ್ಬಿಟ್ಟಿದೆ. ಅಲ್ಲೇನು ಟಾರ್ಫಲ್ ಕಾಣಿಸ್ತಾ ಇದೆ ಅಲ್ವಾ, ಬ್ಲೂ ಕಲರ್, ಅದ್ರ ಮುಂದೆ ಬಿಲ್ಡಿಂಗ್ ಎದ್ಬಿಟ್ಟಿದೆ, ಇಷ್ಟೇ ಎದ್ದಿದೆ. ಸೊ ಅಲ್ಲಿಂದನೂ ಸೂರ್ಯ ಕಿರಣಗಳು ಬೀಳಲ್ಲ. ಮತ್ತು ರೂಮ್ ಫುಲ್ ಕವರ್. ಇಲ್ಲಿ ವಿಂಡೋಸ್ ಇದೆ ತ್ರೀ, ಇಲ್ಲಿ ತ್ರೀ ವಿಂಡೋಸ್ ಇದೆ. ಸೊ ಎಲ್ಲ ಕಡೆ ಪಕ್ಕನೂ ಬಿಲ್ಡಿಂಗ್ ಇರೋದ್ರಿಂದ ನಮಗೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ಬೀಳಲ್ಲ. ಆ್ಯಂಡ್ ಡೈರೆಕ್ಟ್ ನಮಗೆ ಬೀಳೋದು ಅಂತಂದರೆ ಹಾಲ್, ಫ್ರಂಟ್ ಹಾಲ್ಗಂತೂ ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಅರ್ಧ ಹಾಲ್ವರೆಗೂ ಬಂದಿರುತ್ತೆ. ಇನ್ನು ಕಿಚನಲ್ಲಂತೂ ಹೆವಿ ಬಂದ್ಬಿಟ್ಟಿರುತ್ತೆ. ಸೊ ನಮ್ಮನೆ ಮಾರ್ನಿಂಗ್ ಒಂದು 8 ಓ ಕ್ಲಾಕ್ಗೆಲ್ಲ ಬ್ರೇಕ್ಫಾಸ್ಟ್ ರೆಡಿಯಾಗಿ 8:30, 9ಗೆಲ್ಲ ಕಂಪ್ಲೀಟ್ ಎಲ್ಲರದು ಬ್ರೇಕ್ಫಾಸ್ಟೇ ಆಗೋಗ್ಬಿಟ್ಟಿರುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಬಟ್ಟೆ ಮಡ್ಚೋ ಕೆಲಸ ನನ್ನದಾಗಿದೆ. ಕೆಲಸ ಏನಿಲ್ಲ, ಕೆಲಸಕ್ಕೆ ಕೆಲಸದ ಆಂಟಿ ಬಂದು ಮಾಡ್ಕೋತಾರೆ. ಸೊ ನಾನು ಹೇಳಿರ್ಲಿಲ್ಲ ನಿಮಗೆ, ಅಂದರೆ ನಾನು ಕೆಲಸ ಮಾಡೋದೆಲ್ಲ ಏನು ತೋರಿಸ್ತಾ ಇರಲಿಲ್ಲ ಅಲ್ವಾ. ಸೊ ಇವಾಗ ನನ್ನಿಂದನೂ ಅಷ್ಟು ಆಗಲ್ಲ ಅಂದರೆ ಆದಷ್ಟು ಮಾಡ್ಕೋ, ಈ ಥರ ಬಟ್ಟೆ ಮಡ್ಚೋದು ಸಣ್ಣ ಪುಟ್ಟ ಎಲ್ಲ ಮಾಡ್ಕೋತೀನಿ. ಬಟ್ ಪಾತ್ರೆಗಳು, ಇದು ಕಸ ಗುಡಿಸೋದು, ಒರೆಸೋದು ಇದೆಲ್ಲ ಸ್ವಲ್ಪ ಟ್ರಿಕ್ಕಿ. ಮತ್ತು ಮಮ್ಮಿಗೂ ಹೆಲ್ತ್ ಇಶ್ಯೂಸ್ ಎಲ್ಲ ಇರೋದ್ರಿಂದ ಆಂಟಿನೇ ಬಂದು ಮಾಡ್ಕೋತಾರೆ. ಬೆಳಿಗ್ಗೆ ಅವರು ಈ ಟೈಮಿಗೆ ಬಂದ್ಬಿಡ್ತಾರೆ, 9:30, 10ಗೆಲ್ಲ ಬಂತು ಅಂತಂದರೆ 1.5 ಅವರ್ಗೆಲ್ಲ ಮಾಡಿಬಿಡ್ತಾರೆ. ಏನಿಲ್ಲ, ಆಂಟಿ ಕೆಲಸ ಬಂದು ಪಾತ್ರೆ ವಾಶ್ ಮಾಡಿ, ಡಸ್ಟ್ ಎಲ್ಲ ಕ್ಲೀನ್ ಮಾಡಿ, ಮನೆದು ಮನೆ ಗುಡಿಸಿ ಒರೆಸ್ಕೊಡ್ತಾರೆ. ಇನ್ನು ಬಟ್ಟೆ ವಾಷಿಂಗ್ಗೆ ಅಂದರೆ ನಮ್ಮ ಮನೆ ಡೈರೆಕ್ಟ್ ವಾಷಿಂಗ್ ಮಷಿನ್ಗೆ ಹಾಕೋದಿದ್ದಿದ್ರೆ ನಾವೇ ಹಾಕ್ತೀವಿ, ಏನಿಲ್ಲ. ಆದರೆ ನಮ್ಮ ಮನೇಲಿ ಒಂದು ರೂಲ್ಸ್ ಏನಪ್ಪ ಅಂತಂದರೆ ಅದನ್ನು ಸ್ವಲ್ಪ ಬ್ರಷ್ ಮಾಡಿನೇ ಹಾಕಬೇಕು. ನಮ್ಮ ಮನೇಲಿ ನನ್ನ ತಮ್ಮನ ಬಟ್ಟೆ ಆಗಿರ್ಬೋದು, ನಮ್ಮ ಡ್ಯಾಡಿ, ನನ್ನ ಮಗ, ಮತ್ತು ನಾನು ಜಾಸ್ತಿ ಕೊಳೆ ಮಾಡ್ಕೋತಾ ಇದ್ದೆ ಅವಾಗ ಕೆಲಸ ಎಲ್ಲ ಮಾಡಬೇಕಾದ್ರೆ. ಇವಾಗೇನು ನಂದಷ್ಟಿಲ್ಲ, ಬಟ್ ಸ್ವಲ್ಪ ಬ್ರಷ್ ಮಾಡಿ ಹಾಕೋದ್ರಿಂದ ಫ್ರೆಶ್ನೆಸ್ ಹಾಗೆ ಇರುತ್ತೆ. ನಾವು ಕೊಳೆ ಬಟ್ಟೆ ಹಂಗಂಗೆ ಹಾಕೋದಕ್ಕೂ ಬ್ರಷ್ ಮಾಡಿ ಹಾಕೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಮಗೆ ಅದು ಸ್ಯಾಟಿಸ್ಫೈಡ್ ಆಗುತ್ತೆ. ಸೊ ಬಟ್ಟೆ ವಾಷಿಂಗ್ಗೆ ಆಂಟಿ ಒನ್ ಡೇ ಬಿಟ್ಟು ಒನ್ ಡೇ ಬೇರೆಯವ್ರು ಬರ್ತಾರೆ. ಅವರು ಸ್ವಲ್ಪ ಬ್ರಷ್ ಮಾಡಿ ಹಾಕ್ಬಿಟ್ಟು ಹೋಗ್ತಾರೆ. ಅವ್ರಿಗೆ ಸಪ್ರೇಟು ಮಾತಾಡಿದ್ದೀವಿ. ಅಂದರೆ ಇನ್ಮೇಲೆ ಟ್ರಿಕ್ಕಿ ಆಗ್ತಾ ಹೋಗುತ್ತೆ ಕೆಲಸದಲ್ಲಾಗಿರ್ಬೋದು. ಅಂದರೆ ನಾನು ಮಮ್ಮಿ ಇಬ್ಬರು ಸೇರಿಕೊಂಡು ಇಷ್ಟು ದಿನ ಮಾಡ್ಕೋತಾ ಇದ್ವಿ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಸ್ವಲ್ಪ ಕಷ್ಟ ಅಂತ ಅನ್ಸಿದ್ರು ಮಾಡ್ಕೋತಾ ಇದ್ವಿ. ಬಟ್ ಇವಾಗ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ಅವರ ಹೆಲ್ತಲ್ಲೂ ಸಾಕಷ್ಟು ಏರುಪೇರು ಆಗ್ತಾ ಇರುತ್ತೆ ಮಮ್ಮಿಗೆ. ನಾನು ಜಾಸ್ತಿ ಅವ್ರನ್ನ ವ್ಲಾಗಲ್ಲಿ ತೋರಿಸಲ್ಲ, ಇನ್ನು ಅವರು ವ್ಲಾಗ್ ಮಾಡೋದು ಸ್ಟಾಪ್ ಮಾಡಿದ್ದಾರೆ. ವಾರಕ್ಕೆ ಒಂದು ವ್ಲಾಗ್ ಹಾಕೋದೇನೆ ಹೆಚ್ಚು ಈಗ ನಮ್ಮ ಮಮ್ಮಿ. ಸೊ ಸುಮ್ಮನೆ ಏನಕ್ಕೆ, ಅವರು ಕೆಲಸಕ್ಕೆ ಬಂದರು ಸ್ವಲ್ಪ ಹೆಲ್ಪ್ ಆಗುತ್ತೆ ನಮಗೆ ಅಂತ ಅಂದ್ಬಿಟ್ಟು ಆಂಟಿಗೆ ಹೇಳಿದ್ವಿ. ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು 3ರಿಂದ 4 ಮನೆನ ಅವರೇನೆ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವರೇ ಮಾಡ್ತಾರೆ. ಏನಿಲ್ಲ, ನನ್ನ ಮಗಂದೇನೆ ಒಂದು ರಾಶಿ ಬಟ್ಟೆ ಇದೆ. ವಾಶ್ ಮಾಡಾಕಿದ್ರೆ ಏನೋ ಒಂಥರ ಫ್ರೆಶ್ನೆಸ್ಸೇ ಬೇರೆ ಥರ ಇರುತ್ತೆ. ಮತ್ತು ಗ್ರಹಣ ತುಂಬಾ ಎಫೆಕ್ಟ್ ಅಂತಂದರೆ ನಾವು ಬಿಸಿಲಿಗೆ ಹೋಗೋದ್ರಿಂದ, ಮತ್ತು ಈ ಗ್ರಹಣ ಅಷ್ಟೇನು ಎಫೆಕ್ಟಿವ್ ಇಲ್ಲ ಅಂತಂದರು ಊಟ ಪ್ರೆಗ್ನೆಂಟ್ಸು ಮಕ್ಕಳು ಕೂಡ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ಅದೇ ಸೂರ್ಯನ ಕಿರಣಕ್ಕೆ ಹೊರಗಡೆ ಹೋಗೋದು, ಮತ್ತು ನೀರೆಲ್ಲ ಕುಡಿಬೋದು ಅಂತ ನಾರ್ಮಲಾಗಿ ಹೇಳಿದ್ರು. ಏನಕ್ಕೆ ಅಂತಂದರೆ ನಾನು ಪಂಜಾಬಲ್ಲಿದ್ದಾಗ ಸೇಮ್ ಚಂದ್ರಗ್ರಹಣ 2019ರಲ್ಲಿ ಚಂದ್ರಗ್ರಹಣ ಬಂದಿತ್ತು ಅಂತ ಅನಿಸುತ್ತೆ. ಆವಾಗ ಸೇಮ್ 9:27ಗೆ 9:30ಗೆ ಶುರುವಾಗಿ ಒಂದು 1:32ಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದು. ನಾನು 8:30ಗೆಲ್ಲ ಊಟ ಬ್ರೇಕ್ಫಾಸ್ಟ್ ಮಾಡಿ ಮಲಗಿಬಿಟ್ಟಿದ್ದೆ, 3 ಗಂಟೆಗೆ ಎದ್ದಿದ್ದೆ. ಸೊ ಅದು ಒಂಥರ ಏನೋ ನೆನಪು ನನಗೆ. ಬಟ್ ಇದು ಅಷ್ಟು ಎಫೆಕ್ಟಿವ್ ಇಲ್ಲ ಅಂತಂದ್ರು ನಾವು ಪಾಲನೆ ಮಾಡೋದನ್ನ ಮಾಡೋಣ. ನೀರ ಹತ್ರ ಎಲ್ಲ ಸ್ವಲ್ಪ ಗರಿಕೆಗಳನ್ನ ಇಟ್ಕೊಂಡು ಎಲ್ಲ ಫಾಲೋ ಮಾಡೋಣ. ಹಾಂ ಹಾಂ, ಹೇಗೆ ಮಮ್ಮಿ
ವಿಡಿಯೋ ಮಾಡ್ತೀನಿ. ಏನು?
ಒರೆಸ್ತಾರ? ಒರೆಸ್ಕೊಳ್ಳಿ, ಒರೆಸ್ಕೊಳ್ಳಿ. ಬುಜ್ಜಿ ಸೌಂಡ್ ಕಮ್ಮಿ ಮಾಡಿ ಸ್ವಲ್ಪ. ಸೌಂಡ್.
ಅದು ಹೇಗೆ ಇಲ್ಲ, ಅದು ಹೇಗೆ ಬೇಕೋ ಹಾಗೆ ಬಗ್ಗುತ್ತೆ ಅದೇನೆ.
ಹಾಂ, ಅದೇ ಬಗ್ಸ್ಕೋಬೋದ.
ಹೌದು, ಆ ಥರ ಬಗ್ಸ್ಕೊಂಡು ಆದ್ರೆ ಹೇಳಿದ್ದು. ಈಗೇನಿಲ್ಲ, ನೆಟ್ಟಿಗೆ ನಿಂತ್ಕೊಂಡು ಒರೆಸ್ಬೋದು. ಅದು ಮಂಚದಂಡಿಲೆಲ್ಲ ಒರೆಸ್ಬೇಕಾದ್ರೆ ಅದು ಬಗ್ಸ್ಬಿಟ್ಟು ಹಾಗೆ ನಿಂತ್ಕೊಂಡು ಒರೆಸ್ಕೋಬೋದು.
ನೀರು ಕೊಟ್ರಿ ಇಲ್ಲಿ ಒಳಗೆ,
ಎಲ್ಲಿದೆಯಪ್ಪ ಅದು?
ಇಲ್ಲಿ ಕೆಳಗೆ ನೋಡಿ.
ಖುಷ್.
ಖುಷ್ ತಗೋ.
ಖುಷ್. ಹಚ್ಕೊ ಬಂದ್ಬಿಡಪ್ಪ ಅದು.
ರಿಮೋಟ್.
ಎಸ್ ಫ್ರೆಂಡ್ಸ್, ಮತ್ತೆ ನಾನು ವ್ಲಾಗ್ನ ಆಫ್ಟರ್ನೂನ್ 5 o'clock, ಆಫ್ಟರ್ನೂನಲ್ಲೇನೆ ಈವ್ನಿಂಗ್ ಆಗೋಯ್ತು, 5 o'clockಇಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲ ಹೋದ್ಮೇಲೆ ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳೋಕ್ಕಿಂತ ಒಂಥರ ಸ್ವೀಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಅವ್ರು ಬಂದಿದ್ದರು. ಇವರು ನನ್ನ ಟಿಕ್ಟಾಕಿಂದನೂ ನೋಡ್ತಾ ಇದ್ರಂತೆ. ಬಟ್ ಅವರು ನಿಮ್ಮ ನಂಬರ್ ಕೊಡಿ, ನಂಬರ್ ಕೊಡಿ, ನಂಬರ್ ಕೊಡಿ ಅಂತ ಒಂದೆರಡು ವರ್ಷ ಕೇಳಿದ್ದಾರೆ. ನನ್ನ ನಂಬರ್ ಕೊಟ್ಟಿಲ್ಲ. ಆದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿದ್ರೆ ನಿಮ್ಮ ನಂಬರ್ ಕೊಡಿ ಅಂತ ಕೇಳೋರೆ ಜಾಸ್ತಿ, ನಿಮ್ಮ ಸಬ್ಸ್ಕ್ರೈಬರು, ನಿಮ್ಮ ರೀಲ್ಸ್ ನೋಡ್ತಿದ್ವಿ ಅಂತ. ಸೊ ಕೊಟ್ಟಿರಲಿಲ್ಲ. ಹೀಗೆ ನಾವು ಮನೆ ಸರ್ಚ್ ಮಾಡಬೇಕಾದ್ರೆ ಅಕ್ಕ, ನಮ್ಮ ಮನೆ ಹತ್ರ ಮನೆ ಇದೆ, ಮೈಸೂರವರೇನೆ ಅವರು, ನಮಗೆ ನಿಯರೇನೆ, ಮನೆ ಹತ್ರ ಮನೆ ಇದೆ, ನಿಮ್ಮ ನಂಬರ್ ಶೇರ್ ಮಾಡಿದ್ರೆ ನಾನು ಲೊಕೇಶನ್ ಶೇರ್ ಮಾಡ್ತೀನಿ ಅಂತ ಹೇಳಿದರು. ಆವಾಗ ನನ್ನ ನಂಬರ್ ಶೇರ್ ಮಾಡಿದ್ದೆ. ಬಟ್ ಅವಾಗಲೂ ಮೀಟ್ ಮಾಡೋಕ್ಕಾಗಿರ್ಲಿಲ್ಲ. ನಾವು ಮನೆ ನೋಡೋಕೆ ಹೋದಾಗ ಅವರೆಲ್ಲ ಹೊರಗಡೆ ಹೋಗ್ಬಿಟ್ಟಿದ್ರು. ಅದಾದಮೇಲೆ ನಾವು ಈ ಮನೆಗೆ ಶಿಫ್ಟ್ ಆದಮೇಲೆ ನಿಮ್ಮ ಲೊಕೇಶನ್ ಶೇರ್ ಮಾಡಿ, ನಾನು ಒನ್ ಟೈಮ್ ವಿಸಿಟ್ ಮಾಡಬೇಕು ನಿಮ್ಮ ಮನೆಗೆ, ನಿಮ್ಮ ಜೊತೆ ಮಾತಾಡಬೇಕು, ನೋಡಬೇಕು ಅಂತ ಹೇಳಿದರು. ಹಂಗಿದ್ರು ಹಂಗೋ ಹಿಂಗೋ ಎಷ್ಟೋ ತಿಂಗಳಾದಮೇಲೆ ಇವತ್ತು ಫೈನಲಿ ಬಂದಿದ್ರು ನಮ್ಮ ಮನೆಗೆ. ನಾನು ಹೆಂಗೆ ಅಂತಂದರೆ ಒಬ್ರಿಗೆ ಕನೆಕ್ಟ್ ಆಗೋವರೆಗೂ ಅದು ಏನೋ ಮೆಂಟಲಿ ನಾನು ಪ್ರಿಪೇರೇ ಆಗಲ್ಲ. ಎಸ್, ಅವ್ರನ್ನ ಮಾತಾಡಿಸ್ಬೇಕು, ನಾನು ಕರಿಬೇಕು ಅಂತ. ಒನ್ ಟೈಮ್ ಅವ್ರು ನನ್ನ ಜೊತೆ ಡೈರೆಕ್ಟ್ ಮಾತಾಡ್ಬಿಟ್ರು ಅಂತಂದರೆ ಏನೋ ಒಂಥರ ಕನೆಕ್ಟ್ ಆಗಿಬಿಡ್ತೀನಿ. ಹಾಗೆ ಆಗಿದ್ದು ಇವತ್ತು ಕೂಡ. ಎಷ್ಟೋ ವರ್ಷದಿಂದ ಅವ್ರು ನನ್ನ ನೋಡ್ತಿದ್ದೆ, ಬಟ್ ಕಾಂಟ್ಯಾಕ್ಟಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ, ಆ್ಯಂಡ್ ಮೆಸೇಜು ಈ ಥರ ಎಲ್ಲ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಅಂದಾಗ ನನಗೂ ಬೇಜಾರಾಯಿತು. ಸೊ ಅವರು ನಮ್ಮೂರಿಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ ಅವಾಗ ನಾವಿದ್ದಿದ್ದು ಊರಿಗೆ. ಬಟ್ ಇವತ್ತು ಬಂದಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು ಎಲ್ಲ ಖುಷಿ ಆಯಿತು. ತುಂಬ ಟೈಮ್ ಸ್ಪೆಂಡ್ ಮಾಡಿದ್ರು, ವೀಡಿಯೋ ಏನು ಬೇಡ ಅಂತ ಅಂದರು. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ವೀಡಿಯೋ ಮಾಡ್ಕೋತೀನಿ. ನನಗೆ ನೀವು ಬಂದಿದ್ದು ಖುಷಿ ಆಯಿತು. ಬಂದಿದ್ದು ಒಬ್ಬರೇ, ನನ್ನ ಮಗಂಗೆ ಒಂದಷ್ಟು ಚಾಕ್ಲೇಟು, ಜ್ಯೂಸು, ಕೇಕು, ನನಗೊಂದಷ್ಟು ಫ್ರೂಟ್ಸು ಎಲ್ಲನೂ ತೊಗೊಂಡು ಬಂದಿದ್ರು. ಆ್ಯಂಡ್ ನಿಮ್ಮ ಪ್ರೀತಿಗೆ thank you so much ಅಕ್ಕ. ಯಾವಾಗಲೂ ಈ ಬಾಂಡಿಂಗ್ ಹಿಂಗೆ ಇರಲಿ. ಯಾಕೆ ಅಂತಂದರೆ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಅವರು ಏನು ಎತ್ತ ಅನ್ನೋದೇ ನನಗೆ ಗೊತ್ತಿಲ್ಲ. ಬಟ್ ನನ್ನನ್ನು ಬರೀ ವೀಡಿಯೋಸಲ್ಲಿ ನೋಡಿಕೊಂಡು ಇಷ್ಟು ಪ್ರೀತಿಯಿಂದ ನನ್ನನ್ನು, ನಾನು ಎಷ್ಟೇ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅವ್ರು ಹೇಳ್ದಾಗೆಲ್ಲ ನಾನು ಪ್ರಮೋಷನ್ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ, ಇಲ್ಲಿ ಹೋಗ್ತಾ ಇದ್ದೀನಿ ಅಂತ ಬರೀ ಏನಾದರೂ ಕಾರಣಗಳನ್ನ ಕೊಡ್ತಿದ್ದೆ. ಇಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ ಇವತ್ತು ನೋಡಲೇಬೇಕು ಅಂತ ಬಂದಿದ್ರಿ. So thank you so much. ನಿಮ್ಮ ಪ್ರೀತಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾವಾಗಲೂ ಹಿಂಗೆ ಇರೋಣ, ಹಿಂಗೆ ಕಾಂಟ್ಯಾಕ್ಟಲ್ಲಿರಿ. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್, ಇವತ್ತು ನೀವು ಬಂದಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you so much. So ಅವ್ರು ಬಂದಿದ್ದು ನನಗೆ ಲೈಕ್ ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರು ನಮ್ಮ ಮನೆಗೆ ಬಂದಿದ್ದಾರೆ ಅನ್ನೋ ಥರ ಫೀಲ್ ಆಯಿತು. ತುಂಬಾ ಕ್ಯಾಶುವಲ್ ಆಗಿ ಮಾತಾಡಿದ್ರು, ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಸೊ ಅದು ನನಗೆ ಮೇಯ್ನ್ ಇಷ್ಟ ಆಯಿತು. ಏನೋ ಒಂಥರ ನನಗೆ ನನ್ನ ಫ್ಯಾಮಿಲಿ ಅವರೇನೆ ಎಷ್ಟೋ ದಿನ ಆದಮೇಲೆ ಮತ್ತೆ ಬಂದು ಕನೆಕ್ಟ್ ಆದ್ರೇನೋ ಅನ್ನೋ ರೀತಿ ಫೀಲ್ ಆಯಿತು. Thank you so much. ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳೋಕ್ಕಿಂತ ಅಕ್ಕ ಅಂತ ಪ್ರೀತಿಯಿಂದ ಹೇಳ್ತೀನಿ. Thank you. So ಇವಾಗ ಬುಜ್ಜಿ ಹೋಮ್ವರ್ಕ್ ಬರಿತಾ ಇದ್ದಾನೆ. ನಾನು ಸ್ವಲ್ಪ ಹಾಗೇನೆ ಕಿಚನಿಗೆ ಬಂದೆ. ಅಂದರೆ ಆಂಟಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಹೋಗಿದ್ರು, ಅದನ್ನೆಲ್ಲ ಜೋಡಿಸ್ಬಿಡ್ಬೇಕು ಇವಾಗ. ಯಾಕಂತಂದರೆ ಅವ್ರು ನಾಳೆ ಮತ್ತೆ ಬಂದಾಗ ಅಲ್ಲಿ ವಾಶ್ ಮಾಡೋ ಪಾತ್ರೆ ಮಾತ್ರ ಇರಬೇಕು, ಇನ್ನು ಬೇರೆ ಪಾತ್ರೆ ಎಲ್ಲ ಅವ್ರು ಜೋಡಿಸಲ್ಲ, ಕ್ಲೀನ್ ಮಾಡ್ತಾರೆ. ಇದೆಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ತಾರೆ, ಈ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡ್ತಾರೆ. ಬಟ್ ಜೋಡಿಸೋದೆಲ್ಲ ನಾವೇ ಜೋಡಿಸ್ಬೇಕು. ಸೊ ಮಮ್ಮಿ ದೇವಸ್ಥಾನಕ್ಕೆ ಹೋದರು, ಮಮ್ಮಿ ಫ್ರೆಂಡ್ ಎಲ್ಲ. ನಾನು ಫ್ರೀ ಆಗಿದ್ನಲ್ಲ ಬೆಳಗ್ಗೆಯಿಂದ, ಏನೂ ಕೆಲಸ ಇಲ್ಲ, ಬ್ರೇಕ್ಫಾಸ್ಟಿಗೆ ಒಂದು ರೆಡಿ ಮಾಡಿದ್ದಷ್ಟೇ. ಸೊ ಇದಾದರೂ ಕೆಲಸ ಮಾಡೋಣ, ಆಮೇಲೆ ಸ್ವಲ್ಪ ಟೈಮ್ ವಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ನೀನು ನನ್ನ ಕೆಲಸನ ಮುಗಿಸ್ಬಿಡ್ತೀನಿ.